ಅಷ್ಟು ಇಷ್ಟ ಇದ್ದರೆ ಅವ್ರ ಮನೆ ಮಕ್ಕಳಿಗೆಲ್ಲ ಟಿಪ್ಪು ಅಂತ ಇಟ್ಕೊಳ್ಳಿ, ನಮಗೇನು ಬೇಕಾ ಅವ ಇದಿಲ್ಲ. ಅವ್ರ ಮನೆ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ, ಕಾಂಗ್ರೆಸ್ ಪಾರ್ಟಿಗೆ ಏನು ಬೇಕೋ ಅವ್ರನ್ನ ಇಟ್ಕೊಳ್ಳಿ. ಆದರೆ ಇವ್ರಿಗೆ ದ್ರೋಹ ಬಗೆಯೋದು ಬೇಡ. ಮತ್ತು ನೀವು ಇದು ಫಸ್ಟೇನಲ್ಲ, ಇದರ ಒಂದು ಹದಿನೈದು ದಿನದಿಂದ ಇವರು ನಮ್ಮ ಆ ಸುಪುತ್ರ, ಸಿದ್ದರಾಮಯ್ಯನವರ ಸುಪುತ್ರ, ಅವರು ಕೂಡ ಇದೇ ಥರ ಹೋಲಿಕೆ ಮಾಡಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗಿಂತ ನಮ್ಮಪ್ಪ ಜಾಸ್ತಿ ಕೆಲಸ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಕೈಲೇ ರಾಜ ಋಷಿ ಅನ್ಸ್ಕೊಂಡವರು ಇವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾಲ್ವಡಿ ನಾಲ್ವಡಿ ಭೂಪ ಮನೆ ಮನೆಯ ದೀಪ ಅಂಥೇಳಿ, ನಾಲ್ವಡಿ ಭೂಪ ಮನೆ ಮನೆಯ ದೀಪ ಅಂಥೇಳಿ ಶತಮಾನಗಳ ನಂತರನೂ ಕೂಡ ಕನ್ನಡದ ಜನ ನಿರಂತರವಾಗಿ ಜ್ಞಾಪಕ ಇಟ್ಕೊಂಡಿದ್ದಾರೆ. ನಾಲ್ವಡಿ ಕೃಷ್ಣರಾಜರು ನಿಮಗೆ ಗೊತ್ತಿರೋ ಹಂಗೆ ಈ ಈ ಕೆ ಆರ್ ಎಸ್ ಕಟ್ಟಬೇಕಾದ್ರೆ ಯಾರ ತಲೆ ಮೇಲಾದರೂ ತೆರಿಗೆ ಹಾಕಿದ್ರ, ಯಾರ ತಲೆ ಮೇಲಾದರೂ ತೆರಿಗೆ ಹಾಕಿದ್ರ, ನಮ್ಮ ಅವ್ರ ಮನೆಯಲ್ಲಿದ್ದ ಒಡವೆ ತಗೊಂಡೋಗಿ ಮಾರಾಟ ಮಾಡಿದ್ರು, ಯಾರ ಮನೆಯಲ್ಲೂ ತೆಗೆದ ಹಾಕಿಲ್ಲ. ಈ ನಮ್ಮ ಸುಪುತ್ರ, ಸಿದ್ದರಾಮಯ್ಯನವರ ಸುಪುತ್ರ, ರಾಜ್ಯದ ಜನ ಜನತೆ ಮೇಲೆ ಕಳೆದ ವರ್ಷ ಒಂದು ಲಕ್ಷ ಸಾಲದ ಹೊರೆ, ಈ ವರ್ಷದ ಬಡ್ಜೆಟಲ್ಲಿ ಒಂದು ಲಕ್ಷ ಐದು ಸಾವಿರ ಸಾಲದ ಹೊರೆ, ನಮ್ಮ ಮೇಲೆಲ್ಲ ಸಾಲದ ಹೊರೆ ಹಾಕ್ಬಿಟ್ಟು ಹದಿನಾಲ್ಕು ಸೈಟ್ಗಳನ್ನು ಅವ್ರ ಮನೆಗೆ ತಗೊಂಡು ಇವ್ರನ್ನ ಹೋಲಿಕೆ ಮಾಡ್ಕಂತಾರೆ. ಯಾರು ಸಾಲ ಮಾಡದೆ ನಮ್ಮ ಮೇಲೆ ಸಾಲ ಹಾಕದೆ ಕೆ ಆರ್ ಎಸ್ ಡ್ಯಾಮನ್ನು ಕಟ್ಟಿದ್ರು, ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿದ್ರು. ಇದೇ ಸಿದ್ದರಾಮಯ್ಯ ನಮ್ಮ ಮೇಲೆಲ್ಲ ಬಂದು ಎರಡೇ ವರ್ಷದಲ್ಲಿ ಎರಡು ಲಕ್ಷ ಕೋಟಿ ಸಾಲ ತಲೆ ಮೇಲೆ ಹಾಕಿ ನಮ್ಮ ಕೈಗೆಲ್ಲ ಚಿಪ್ ಕೊಟ್ಟಂಥ ಸಿದ್ದರಾಮಯ್ಯನವರು ಹೋಲಿಕೆ ಮಾಡ್ತಾರೆ. ಹೋಲಿಕೆ ಮಾಡ್ಗಂಡ್ಲಿ, ನಮ್ಮದೇನಿಲ್ಲ. ಇವರು ಹೋಲಿಕೆನ ನೆಹರುಗಿಂತ ದೊಡ್ಡವರು ಸಿದ್ದರಾಮಯ್ಯ, ವೆರಿ ಗುಡ್, ನಾವು ಅಕ್ಸೆಪ್ಟ್ ಮಾಡ್ಕೊಂತಿರ್ಬೇಕಾದ್ರೆ. ಇಂದಿರಾ ಗಾಂಧಿಗಿಂತ ದೊಡ್ಡವರು ಬೇಡ, ಇವಾಗ ಬದುಕಿರೋ ಅಂಥ ರಾಹುಲ್ ಗಾಂಧಿಗಿಂತ ದೊಡ್ಡವರು ಹೇಳ್ಗಂಡ್ಲಿ, ನಮಗೇನು ಅಭ್ಯಂತರ ಇಲ್ಲ ಅವ್ರ ಪಾರ್ಟಿ. ಆದರೆ ಸಿದ್ದರಾಮಯ್ಯನವರು ಒಂದೇ ಒಂದು ವಿಶ್ವವಿದ್ಯಾಲಯ ಕಟ್ಟಕ್ಕೆ ಯೋಗ್ಯತೆ ಇಲ್ಲ. ನಾಲ್ವಡಿ ಒಡೆಯರವರು ಮೈಸೂರಂತ ಒಂದು ವಿಶ್ವವಿದ್ಯಾಲಯ ಆ ಕಾಲದಲ್ಲಿ ಪ್ರಾರಂಭ ಮಾಡಿದ್ರು. ನೀನೇನು ಮಾಡ್ತಾ ಇದ್ದೀಯಾ? ಒಂಬತ್ತು ವಿಶ್ವವಿದ್ಯಾಲಯ ಎಲ್ಲ ಮುಣುಗಿಸ್ತಾ ಇದ್ದೀಯಾ. ಈ ಮಂಡ್ಯದನ್ನು ಮುಣುಗಿಸ್ತಾ ಇದ್ದೀಯ ನೀನು, ಮಂಡ್ಯ ವಿಶ್ವವಿದ್ಯಾಲಯನೂ ಮುಣುಗಿಸ್ತಾ ಇದೆಯಾ ನೀನು. ಮುಣುಗಿಸೋನಲ್ಲಿ ಅವ್ರು ಕಡ್ದೋರಲ್ಲಿ ಹೋಲಿಕೆ, ವಿಶ್ವವಿದ್ಯಾಲಯನ ಮುಣುಗಿಸೋರು ನೀವು. ಅನುದಾನ ಕೊಡೋಕ್ಕೆ ಹೋಗ್ತಾ ಇಲ್ಲ ನಿಮ್ಮ ಹತ್ರ. ಅವ್ರಿಗೆ ಕೇಳಿರೋದು ಒಂಬತ್ತು ವಿಶ್ವವಿದ್ಯಾಲಯಕ್ಕೆ ಇನ್ನೂರ ಎಪ್ಪತ್ತ್ಮೂರು ಕೋಟಿ ಕೊಡೋಕ್ಕೆ ಯೋಗ್ಯತೆ ಇಲ್ಲ. ಕಟ್ಟುದವ್ರಿಗೆ ನೀವು ಹೋಲಿಕೆ ಮಾಡ್ಕೊಂತ ಇದ್ದೀರ.
ನಾನು ಆಗ್ರಹ ಮಾಡ್ತಾ ಇದ್ದೀನಿ, ನಿಮಗೇನಾದರೂ ಕಾಂಗ್ರೆಸ್ ಪಾರ್ಟಿಗೆ ಗೌರವ ಉಳಿಬೇಕಂದ್ರೆ ಕೂಡಲೇ ರಾಜಮನೆತನಕ್ಕೆ, ಕರ್ನಾಟಕದ ಜನತೆಗೆ ಈ ಅಸಂಬದ್ಧ ಹೇಳಿಕೆಗಳನ್ನು ಏನು ಕೊಡ್ತಾ ಇದ್ದೀರಾ ಕೂಡಲೇ ವಾಪಸ್ ಪಡಿಬೇಕು. ರಾಜ್ಯದ ಜನತೆ ಮುಂದೆ ಯಾರು ಅನ್ನದಾತ ಅಂತ ಹೇಳಿದ್ದಾರೆ ಆ ಒಂದು ಒಡೆಯರ್ ಅವರ ಒಂದು ಕುಟುಂಬದ ಬಗ್ಗೆ ಅವ್ರ ಬಳಿ ಕ್ಷಮಾಪಣೆ ಕೇಳಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇದು ಬಾಲಿಶವಾದಂಥ, ಯಾರು ಜನ ನಂಬದೇ ಇರೋವಂಥ ಒಂದು ಹೇಳಿಕೆಯನ್ನು ನಾವು ಕೊಟ್ಟಿದ್ದೀರ. ಇದರಿಂದ ಕಾಂಗ್ರೆಸ್ ಪಾರ್ಟಿ ಹಿಂದೆ ಟಿಪ್ಪು ಜಯಂತಿಯನ್ನು ಮಾಡಿ ಕರ್ನಾಟಕದಲ್ಲಿ ಅಲ್ಲೋಕಲ್ಲೋಲ ಮಾಡಿ ಜನ ಸಾವಿಗೆ ಕಾರಣರಾದರು. ಮತ್ತೆ ಈ ಕೆ ಆರ್ ಎಸ್ ಬಗ್ಗೆ ಮಾತಾಡಿ, ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾ ಅಪಮಾನ ಮಾಡಿ ಇಡೀ ಹಳೇ ಮೈಸೂರು ಜನ ಇಡೀ ಹಳೇ ಮೈಸೂರು ಜನ ಕಾಂಗ್ರೆಸ್ ಪಾರ್ಟಿನ ಮುಂದೆ ದಿನಗಳಲ್ಲಿ ಧೂಳಿಪಟ ಮಾಡ್ತಾರೆ. ನೀವು ಹಿಂಗೆ ಮಾತಾಡ್ಕೊಂಡು ಹೋದರೆ ಕಾಂಗ್ರೆಸ್ ಪಾರ್ಟಿ ಧೂಳಿಪಟ ಆಗ್ತೈತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಏನೋ ಕೇಳೋದಿದೆಯಾ? ನೆಕ್ಸ್ಟ್ ಬೇರೆ.
ಮಹಾದೇವಪ್ಪನವ್ರು ಹೇಳಿದ್ದು.